ಹನುಮಂತಿ, ಏನವ ಏನ್ ಮಾಡಕತ್ತಿ?
ಏನಿಲ್ಲವ ಯಮ್ಮ, ನಿಮ್ ಕಡೆನೇ ಎಲ್ಲ ನೋಡು. ಏನ್ ಹೇಳ್ತೀರಿ ಹೇಳ್ರಿ.
ಲಕ್ಷ್ಮಣ್ ನೋಡಾಕ್ ಬಂದಿದ್ರಂತ. ಹ್ಮ್, ಹೆಂಗದ ನೀವು ಹುಡುಗ, ಏನ್ ಮಾಡ್ತಾನ?
ಹ್ಮ್ ತಗಲಾಗ ಅದನ್ನ ಕೇಳಕ್ ಬಂದ. ಹಾ ಯಮ್ಮ, ಬ್ಯಾಂಕ್ನ ಕೆಲಸದಾಗ ಹೋಕನ.
ನಿಮ್ಮವ್ವ ನಮ್ಮ ಲಕ್ಷ್ಮಣ್ ಸಾಲಿ ಕಲಿಸಿ ನೌಕರಿ ಕೊಡಿಸ್ತೀನಿ ಅಂದಿದ್ಲಲ್ಲೇವ. ಹಾ, ಇಟ್ಲೋಗು ಲಗ್ನ ಎದಕ್ ಮಾಡಕತ್ರಿ?
ಯಮ್ಮ, ಇನ್ನೂ ಮೂರ್ನಾಲ್ಕು ವರ್ಷ ಲಗ್ನ ಮಾಡಂಗಿಲ್ಲ. ಸುಮ್ಮನೆ ಇಳಿ ಹಾಕಿ ಬಿಟ್ಟು ಬಿಡ್ತೀವಿ ಅಟ್ಟ.
ಹೌದಾ? ಆತ್ ಬಿಡುವ. ನಾ ಬ್ಯಾರೆ ಇಟ್ಲೋಗು ಯಾಕೆ ಲಗ್ನ ಮಾಡಕತ್ರು ಬ್ಯಾರೆ ತಿಳ್ಕೊಂಡ್ಬಿಟ್ಟಿದ್ನಿವ. ಹ್ಮ್, ಈಗಿನ ಕಾಲ್ಮಾನ ಸೂಕ್ಷ್ಮ ಐತಲ್ಲ, ಎಲ್ಲಿ ಹುಡುಗಿ ಪ್ಯಾಟೆಗೆ ಒಂದಿರ್ತತೆ ಲವ್ ಪವ್ ಅಂತ ಏನಾರ ಮಾಡ್ಕೊಂಡತೆ ಏನ. ಆ ಮೊದ್ಲೇಕ ನಿಮ್ಮವ್ವ ಮರ್ಯಾದಿಗೆ ಅಂಜು ಆಕೆ, ನಿಮ್ಮಪ್ಪರ ಕುಡುಕ. ಆ ಅಯ್ಯಯ್ಯವ್ವ, ಏನು ಹಂಗಾರ ಏನಾರ ಆಗೈತೆ ಏನೋ ಅಂತ ನಾ ಹಿಂಗತಿ ತಿಳ್ಕೊಂಡೆವ.
ಕುಂತ್ಕೊಂಡು ನಿನ್ನ ಮನೆ ಬಗ್ಗೆ ವಿಚಾರ ಮಾಡಿದ್ದೆ ಅಂದ್ರ ಏ ನಿನ್ನ ಮನೆ ಪರಿಸ್ಥಿತಿ ಹಿಂಗತೆ ಆಕ್ಕಿದ್ದಿಲ್ಲ. ಮಂದಿದ ಯಾಕೆ ವಿಚಾರ ಮಾಡ್ತೀಯ ನಮ್ಮವ್ವ ನೀನು?
ಹನುಮಕ್ಕ, ನೀ ತಪ್ಪು ತಿಳ್ಕೊಂಡಿಯ ತಂಗಿ. ನಾನು ಮಂದಿದೆಲ್ಲ ಯೋಚನೆ ಮಾಡಕ್ಕೆಲ್ಲವ ಯವ್ವ. ಹಾ, ಸುಮ್ಮನೆ ನಿಮ್ದಂತ ಕೇಳಿನ್ಯವ, ನೀ ತಪ್ಪು ತಿಳ್ಕೊಂಡಿವ ಯವ್ವ, ಬಿಟ್ಬಿಟ್ಟಿನಿ ಎಲ್ಲ ತಂಗಿ. ಮನಿದೆಲ್ಲ ಮಾರಿಂದೆಲ್ಲ ಎದಕ್ ಬೇಕಾ ತಂಗಿ ನನಗೆ? ನೋಡ್ಯವ, ಬನ್ನಿ ಕೊಡಕಂತ ಬಂದು ಗಾ ಏನೇನಾರ ಮಾತಾಡ್ಕೊಂತ ನಿಂತೆ. ನಿಮ್ಮವ್ ಇಲ್ಲ ಮನ್ಯಾಗ?
ಆಕಳ ಹಿಡ್ಕೊಂಡ್ ಬರಕ್ ಹೋಗ್ಯಾಳ ಯಮ್ಮಕ್ಕೆ.
ಹೌದಾ? ಹ್ಮ್, ತಗರವ, ನಾವು ನೀವು ಬನ್ನಿ ಕೊಟ್ಟು ಬಂಗಾರದಂಗಿರೋಣವ ಹನುಮಂತಿ.
ಹ್ಞೂ ಯಮ್ಮ, ನಾನು ಬನ್ನಿ ಇದನ್ನ ತಪ್ಲ ಹಿಡ್ಕೊಲಿಲ್ಲ, ಇದ್ರಾಗ ಒಂದಿಟ್ ಕೊಡ್ತೇನೆ ತಗೋ. ನಾವು ನೀವು ಬನ್ನಿ ಕೊಟ್ಟು ಬೆಳ್ಳಿ ಹಂಗಿರೋಣವ ಯಮ್ಮ.
ಅಯ್ಯ, ನಾ ಬಂಗಾರ ಅಂದ್ರೆ ನೀ ಬ್ಯಾಳೆ ಅಂತೀಯಲ್ಲ ಹನುಮಕ್ಕ.
ಎಲ್ಲರೂ ಒಂದೇ ತರ ಹೇಳಿದ್ರ ಏನ್ ಚಂದ ಇರ್ತತವ? ಬದ್ಲು ಬದ್ಲು ಹೇಳ್ಬೇಕು. ಅವ್ವ ಇಲ್ಲಿ ಈಗ ಈಗ ನಾ ಹೆಂಗಾರ ಮಾಡಿ ಮನಿ ಬಿಟ್ಟು ಹೊರಗೆ ಹೋಗ್ಬೇಕು. ಹ್ಮ್ ಆಟ ಮಾಡ್ತೀನಿ. ಹ್ಮ್ ಹೆಂಗಾರ ಮಾಡಿ ಮನಿ ಬಿಟ್ಟು ಹೋಗ್ಬಿಡ್ತೀನಿ. ಆ ಬಸ್ ಇದು ಸಿಗ್ತತಿ, ವಸ್ತಿ ಬಸ್ ಅಷ್ಟ ಮಾಡ್ತೀನಿ ತಡಿ.
ಹ್ಮ್, ಸರಿ ತಗೋರವ, ನಾನು ಇನ್ನೂ ಅಡಿಗೆ ಮಾಡ್ಬೇಕು, ಬರ್ಲಿ ತಂಗಿ? ನಿಮಗ ಅಡಿಗೆ ಐತೇನು?
ಎಲ್ಲ ಐತಿ, ಒಂದೆರಡು ಹೋಳಿಗೆ ಮಾಡ್ಬೇಕಂತ.
ಹ್ಮ್, ಆದ್ರೂ ನಿಮ್ಮ ಅತ್ತಿ ಭಾಳ ಬದ್ಲಾಗ್ಯಾಳವ. ಮನೆಗೆ ಬನ್ನಿ ಕೊಡಕ್ ಹೋಗಿದ್ದೆ, ಅದೇನೇ ಮುದುಕ ಹೇಗಿಂದ ಹಿಂಗ ಅದಕ್ಕೇನು ಹುಚ್ಚಿಗಿಚ್ಚಿಡತನ ತಂಗಿ? ಒಂದಿಟ್ಟು ಹುಚ್ಚಾಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರ್ರಿ ಯವ್ವ. ಅಲ್ಲ, ಆ, ಅದೇನದು ಚೂಜಿದಾರ ಹಾಕೊಂಡ್ ಅಡ್ಡಾಡ್ತೈತಿ, ಮತ್ತ ಅದೇನೇನು ಭಗವ ಹಾಕೊಂಡ್ ಅಡ್ಡಾಡ್ತತಿ, ಏನು ಹುಚ್ಚಿಡ್ದತಿ ಅದಕ್ಕೆ ಇವತ್ತು ಲಂಗದವ್ನ ಯಾಕ ನಿಂತಿತ್ ನೋ ನಿಮ್ಮ ಅತ್ತಿ.
ಆಕಿಗೆ ನಾವು ಹುಚ್ಚಿಗೆ ಹಿಡ್ದಿಲ್ವೇ? ಆ ಹರಿಯದಾಗ ಅಂಕ್ರು ನಮ್ಮ ಅತ್ತಿ ದುಡು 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 ದುಡುದು ಆ ಸಮುದಾಯವ್ವ. ಅದಕ್ಕ ಇನ್ನು ಮ್ಯಾಗಾದ್ರೂ ಚೈನಿ ಮಾಡ ನಮ್ಮ ಅತ್ತಿ ಅಂತೇಳಿ ನಾವ ಚಲೋ ಚಲೋ ಅರ್ಬಿ ತಂದು ಕೊಟ್ಟಿವಿ, ನಾವ ಚೈನಿ ಮಾಡಕತ್ತೀವ ಅಮ್ಮ.
ಹ್ಮ್, ಹೌದಾನ ಯವ್ವ? ಸರಿ ಬಾ, ಬರ್ತೀನಿ ತಗೋ. ನಿನ್ನಂತ ಸಸಿ ಇರ್ಬೇಕವ ನಮ್ಮ ಮನ್ಯಾಗ ಹೋದರವ ಸಸ್ತ್ಯಾರು. ಅಯ್ಯೋ ಅಯ್ಯೋ ಅಯ್ಯೋ, ಹ್ಞೂ, ಒಂದು ನಾ ಚಲೋ ಸೀರೆ ಉಟ್ಕೊಂಡಿ ಅಂದ್ರ ಮೂಗು ಮೊಸಡಿ ಕೂಡ ತಿರುತ್ತಾರ. ಹ್ಮ್, ಗಂಗವಕ್ಕ ಪುಣ್ಯ ಮಾಡ್ಯಾಳ ತಗೋರವ. ಬರ್ಲ್ಯಾ ತಂಗಿ?
ಹ್ಮ್
ಏನವ ಹನುಮಂತಿ, ಆರಾಮದಿಯಾ?
ಹ್ಮ್ ಮಾಮಾರ, ಯಾವ ಬಂದಿರಿ?
ಬರ್ರಿ ಮಾವರ, ಚಾ ಕುಡ್ಕೊಂಡು ಹೋಗಂತ್ರಿ.
ಇಲ್ಲ ಬಾರವ್ವ ನೀನ. ಹಾ, ಬನ್ನಿ ಕೊಡ್ತೀನಿ ಬಾ ತಂಗಿ. ನನಗೂ ಕಾಲು ಎದ್ದು ಅಡ್ಡಾಡಕ್ ಬರಂಗಿಲ್ಲವಾ. ಹಾ, ಪರಿಸ್ಥಿತಿ ಗಂಭೀರ ಆಗೈತಿ. ಬಾರವ್ವ, ಬನ್ನಿ ಕೊಡ್ತೀನಿ.
ತಡ್ರಿ ಮಾವರ, ಬರ್ತೀನಿ. ಇವ ಹುಡುಗೊಂದು ಮಕ್ಕೊಂದತಿ. ಲಕ್ಷ್ಮಿ ಆಕಿಗೆ ಹೋಗ್ತೀನಿ ತಡಿ. ಲಕ್ಷ್ಮಿ, ಶಂಕರಪ್ಪ ಮಾವಗ ಒಂದಿಟ್ಟು ಬನ್ನಿ ಕೊಟ್ಟು ಬರ್ತೀನಿ. ಬಾತ್ ಮಾಡಂಗಿಲ್ಲ, ಹಿಂಗೋ ಹಿಂಗ ಬರ್ತೀನಿ, ಒಂದಿಟ ನೋಡ್ತಾರ ಅವನ ಜೋಗ ಹಾಕಿನಿ ಮಕ್ಕೊಂದ ನಾವೆಲ್ಲ ಹೇಳಂಗಿಲ್ಲ, ಒಂದಿಟ್ಟು ನೋಡ್ತಾರ. ಹ್ಞೂ ಅಕ್ಕ, ನೀ ಹೋಗಿ ಬರೋಗು. ಈಕಿನೂ ಇಲ್ಲ, ಈಗ ಬಸ್ ಬರೋ ಹೊತ್ತಾಗೈತಿ, ಹೋಗೇ ಬಿಡ್ತೀನಿ. ಹ್ಞೂ ನನ್ನ ಹತ್ರ ಆಧಾರ್ ಕಾರ್ಡ್ ಐತಿ, ರೊಕ್ಕ ಅದಾವ ಸಾಕು. ಇನ್ನೇನು ಖರ್ಚಿಗೆ ಈಗ ಸದ್ಯದ ಮಟ್ಟಿಗೆ ಅದಾವ ಸಾಕು. ಅಲ್ಲಿ ಹೋಗಿಂದ ಕೊಟ್ಟ ಕೊಡ್ತಾನ ರವಿ. ಹೊಕ್ಕಿನಿ ಬ್ಯಾಡಿವ ಯವ್ವ, ಯಾ ಅಲ್ಲನ ಮನಸ್ನ್ಯಾಗ ಒಬ್ಬವನ್ನ ಇಟ್ಕೊಂಡು ಇನ್ನೊಬ್ಬನ ಕೈಲಿ ತಾಯಿ ಕಟ್ಟಿಸ್ಕೊಳ್ಳೇನ ಹೇಳತ್ತಾನ. ಇವತ್ತು ವಿಜಯದಶಮಿ, ಹಾ ಸಂಜೆ ಗಡಿಸಿ ಬಾಗ್ಲ ಮುಂದೆ ದೀಪ ಹಚ್ಚಂದಿನಿ, ಹಚ್ಚೇ ಇಲ್ಲ ನೋಡು. ಲಕ್ಷ್ಮಿ, ಹನುಮಂತಿ, ಯವ್ವ ಬಾಗ್ಲ ಮುಂದೆ ದೀಪ ಹಚ್ಚ ಬರ್ರಿ ಯವ್ವ.
ಯಾರಿಗೂ ಊರೇ ಕೇಳಾಗಲಿ ನಿನ್ನ ಭಂಗಕ್ಕೆ ನೆಮ್ಮದಿ ಸಾಟಿಲ್ಲ. ಲೇ ಹೆಂಡತಿ, ಇವತ್ತ ನೋಡಿಲ್ಲ ಹ್ಮ್ ಬನ್ನಿ ಕೋಚು ಬಂಗಾರದಂಗ ಇದ್ದು ಬಿಡೋಣ, ಏನಂತಿ?
ಥೂ, ನಿನಗೇನು ಬಂದತ್ತೆ ದಾಡಿ? ಅಲ್ಲ, ಇಟ್ಟು ದೊಡ್ಡ ಹಬ್ಬ, ಇಂಥ ಹಬ್ಬದಾಗನು ಕುಡ್ಕೊಂಡ್ ಬಂದಿಯಲ್ಲ, ನಿನಗೇನಾರ ನಾಚಿ ಮಾನ ಮರ್ಯಾದೆ ಐತೆನ?
ನಾಚಿಕೆ ಅಂದರೇನು, ನನ್ನ ನಾಚಿಕೆ ಇದ್ದರೇನು?
ಥೂ, ಏನಂದ್ರು ನಿನಗ ಅರವಿಂದ್ ಜನ್ಮಕ್ಕ ಬಂದಿಲ್ಲ ತಗೋ, ನನ್ನ ಕರ್ಮ. ಏ ಲಕ್ಷ್ಮಿ, ಲಕ್ಷ್ಮಿ ದೀಪ ಹಚ್ಚ ಬಾರೆ ಯವ್ವ ಬಾಕಲ್ ಮುಂದೆ.
ಲಕ್ಷ್ಮಿ ಲಕ್ಷ್ಮಿ ಆಕಿ ಬಸ್ ಹತ್ತಿ ಹೋಗ್ಬಿಟ್ಲು, ಹೋಗೇ ಬಿಟ್ಲು.
ಕುಡಿದ್ ನಿಷೇಧಾಗ ಏನು ಒದಾಡಕತ್ತಿ ನೀನು? ಆಕೆ ಎಲ್ಲಿ ಹೊಕ್ಕಳ ಬಸ್ ಹತ್ಕೊಂಡು ಮನ್ಯಾಗ ಅದಾಳ.
ಲೆಪ್ಪಿ ನಾನು ನಿನ್ನೆ ಈಗ ಆಕಿ ಬಸ್ ಹತ್ತಿದ್ದು ನೋಡಿದೆ, ಬಸ್ನ್ಯಾಗ ಕುಂತಿಲ್ಲ. ಲಕ್ಷ್ಮಿ ತಾತ ಆಕಿನ ಅಪ್ಪ ತಾತ ಮಾಡಿಲ್ಲ. <laughs> ಇನ್ಯಾಗ ಹೋತ್ ಬಸ್ ಹೋತ್.
ಕುಡಿದ್ ನಿಷೇಧಾಗ ಏನೇನಾರ ಮಾತಾಡ್ತತಿ. ಯವ್ವ, ನೀ ಎಲ್ಲಿ ಹೋಗಿದ್ದೆ? ಶಂಕರಪ್ಪ ಮಾವ ಬಂದಾನ, ಮಾತಾಡ್ಸಿದ್ನ, ನಾನು ಕಾಲ್ ಹಿಡ್ಕೊಂಡು ಬಾವಿ ಬನ್ನಿ ಕೊಡ್ತೀನಿ ಅಂದ, ಬನ್ನಿ ಕೊಟ್ಟು ಬರಕ್ ಹೋಗಿದ್ನವ. ಲಕ್ಷ್ಮ ಮನ್ಯಾಗ ಅದಾಳ ನೋಡ. ನಿಮ್ಮ ಅಪ್ಪ ಆ ಏನೇನಾರ ಬಾಯಿ ಬಂದಂಗ ಮಾತಾಡ್ತತ್ ನೋಡು. ಬಸ್ಸಿಗೆ ಹೋದ್ಲಂತ, ಆ ಟಾಟಾ ಮಾಡಿದ್ಲಂತ ಇವಂಗ. ಹಾ ಹೇಳಕತ್ತತ್ ನೋಡಿದ. ಚಂದ್ರವಕ್ಕ ಬಾರ ಮಲವಕ್ಕ,
ಬನ್ನಿ ತಗೋಬೇಕ, ನಾವು ನೀವು ಬನ್ನಿ ಕೊಟ್ಟು ಬಂಗಾರದಂಗಿರೋಣವ.
<laughs> ಹೊಲ್ದಾಗಿದ್ದ ಇನ್ನೇ ಈಗ ಬಂದೀನಿ ತಾರೋ, ನಾನು ಕಾಲ್ ಸತೆ ಕರ ತಕೊಂಡಿಲ್ಲ. ಲಕ್ಷ್ಮಿ ಸಾಲ್ ಸೂಟಿ ಇಲ್ಲನ? ಅಲ್ಲ ಬಸ್ನ್ಯಾಗ ಹೋದ್ಲ, ಏನ್ ಹಾಕತ್ತಿ ನೀನು? ಹ್ಞೂ ಅಕ್ಕ, ಇನ್ನೇ ಈಗ ಬಸ್ ಹೋತಲ್ಲ ವಸ್ತಿ ಬಸ್. ಹ್ಮ್ ಹೋದ್ಲಕ್ಕಿ ಅಂದ್ರ ನಮ್ಮ ಕಾಕನ ಮಗಳು ಬಂದಿದ್ಲ, ಆಕಿನ ಕಳ್ಸಾಕಂತ ಹೋದ್ನಿವ ನಾನು. ಆಕಿ ನಿಂದ್ರು ಹಂಗಿದ್ದಿದ್ದಿಲ್ಲ, ನೌಕರಿ ಮಾಡ್ತಾಳಲ್ಲ ಆಕಿ, ಅದಕ್ಕೆ ಆಕಿ ನಿಂದ್ರು ಹಂಗಿದ್ದಿದ್ದಿಲ್ಲ. ಮತ್ತು ನಾ ಮುಂಜಾನೆ ಎದ್ದು ಡ್ಯೂಟಿಗೆ ಹೋಗಾಕೆ ಆಕಿ, ಅದಕ್ಕೆ ನಾನು ವಸ್ತಿ ಬಸ್ಸಿಗೆ ಹಚ್ಚಾಕ ಹೋಗಿದ್ನಿವ. ಹ್ಞೂ ನಿಮ್ಮ ಲಕ್ಷ್ಮಿನ ಕುಂತಿದ್ಲು. ಏ ಸಾಲಿ ಅವೇನು ಸೂಟಿನ ಇಲ್ಲ, ನಾ ಇವತ್ತು ಸಂಜೆ ಮುಂದೆ ಕಳಿಸಿದೆ ಹುಡುಗಿನ. ಹ್ಞೂ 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 ಸರಿ ವಯ್ಯಕ್ಕ, ಬರ್ತೇನೆ ತಗೋ. ನಾನು ಇನ್ನು ಇವರು ಗಂಗೋಮರ್ ಮನೆಗೆ ಹೋಗ್ಬೇಕು, ಇನ್ನು ಕಲ್ಲೋಮರ್ ಮನೆಗೆ ಹೋಗ್ಬೇಕು, ಹೋಗಿ ಕೊಟ್ಟು ಬರ್ತೀನಿ. ಬನ್ನಿನ. ಹ್ಞೂ ಆಯ್ತು ಹೋಗ. ಹನುಮಂತಿ ಮೋಸ ಮಾಡಿ ಹೋದ್ಲ ಯವ್ವ. ಅಲ್ಲಿ ಬೇಯವ್ವ, ಅಲ್ಲ ಇಲ್ಲೇ ನಿಂತಿದ್ಲು ಬೇಯವ್ವ ಆಟೋತನ. ನಾನು ಮತ್ತೆ ಎಲ್ಲೇ ಕದಲಾರ ಕದಿಲ್ಲ, ಅಲ್ಲಿ ಮಾವನ ಜೊತೆ ಮಾತಾಡ್ಕೊಂತ ನಿಂತೀನಿ. ಯಾ ಮಾಯದಾಗ ಹೋಗಿದ್ದ ಬೇಯವ್ವ ಆಕಿ? ಹಲ್ಕಟ್ಟ ಊರ್ ಹಲ್ಕಟ್ಟ. ಮತ್ತೆ ಯಾ ಬ್ಯಾಗು ಬಾಗು ಏನು ಇಲ್ಲ ಬೇ, ತಯಾರು ಮಾಡಿದ್ದು ಗೊತ್ತಾಗಿಲ್ಲ. ನಾನು ಇಲ್ಲೇ ನಿಂತೀನಿ ಬೇಯವ್ವ. ನಮ್ಮನಿ ಮಾನ ಮರ್ಯಾದೆ ಒಟ್ಟು ತೆಗೆದ್ಲು ಹಲ್ಕಟ್ಟ. ಏನ್ ಹೇಳೋಣ ಯವ್ವ, ಓಡೋಲ್ಲ ಯವ್ವ, ಯಾರು ಹೇಳುದು?
ನಾ ಹೇಳಿದ್ರೆ ನಂಬಿಕೆ ಬರ್ತೈತಿ. ನಾ ಏನಿಲ್ಲ, ಲಕ್ಷ್ಮಿ ಬಸ್ನಾಗ ಹೋಲ್ಲಂತೆ.
ಯಾವ ಹೊರ ನಿಂತಿ ಸುಮ್ಮನೆ ಇರು, ಮತ್ತೆ ಮಂದಿ ಆ, ಕಲಿತಾರ, ಮತ್ತೆ ಏನು ಎತ್ತ ಅಂತ ಏನ್ ಕೇಳ್ತಾರ, ಸುಮ್ಮನೆ ನಡಿ ಒಳಗ. ಆ, ನಾನು ಇವ್ನ್ ಹೇಳ್ತಾನಂತ, ಇವ ಹೋಗಿ ಹುಡ್ಕೊಂಡ್ ಬರ್ತಾನಂತ, ಪಟ್ ಪಟ್ಟಿ ತಗೊಂಡ್ ಹೋಗೇ ಬರ್ತಾನೆ ಈಗ ಇವ ಹಿಂದಿಂದ ಫೋನ್ ಮಾಡಿ ಹೇಳ್ತಾನ ತಡಿ. ಆ ಆಕಿ ಎಲ್ಲಿ ಹೋಗಕ ಸಾಧ್ಯ ಐತಿ? ಹಾ ಆಗ ನಮ್ಮ ಮನೆಗೆ ಅಲ್ಲಿ ಹೊಸ ಮನೆಗೆ ಹೋಗಿರ್ತಾಳ, ನಾ ಇವ್ನ್ ಹೇಳ್ತಾನ ಸುಮ್ಮನೆ ಒಳಕ್ ಹೋಗ್ಬೇಡ ನೀನು. ಏನಂತ ನನ್ನ ಹೊಟ್ಟೆ ಹುಟ್ಟಿದ್ದಾಳೆವ್ವ ಕಸಬರಿಗೆ, ಹಿಂಗ ಮಾಡ್ತಾ ಅಂತ ಗೊತ್ತಿರ್ಲಿಲ್ಲೇ ನನಗ. ಮೋಸ ಮಾಡಿಬಿಟ್ಲು ನಿಮ್ ತಂಗಿ ಲಕ್ಷ್ಮಿ.
ನಾ ಅವತ್ತೇ ಬದುಕೊಂಡೆ ನೋಡಿ, ಹೆಣ್ಣು ಹುಡುಗರನ್ನ ಶಾಲೆ ಕಲಿಸ್ಬೇಡ ಕಲಿಸ್ಬೇಡ ಅಂತೇಳಿ ನನ್ನ ಮಾತು ಎಲ್ಲಿ ಕೇಳಿದಿ? ಅವತ್ತ ಆ ಚಿಂಪಿನ ಕೂಲ್ ಲಗ್ನ ಮಾಡಿದ್ರ ಈಗ ನನ್ನ ಮಗಳು ಆ ಒಂದು ಮಗುನ ಹಿಡಿದು ಕೊಡ್ತಿದ್ಲ ನಮ್ಮ ಕೈಯಾಗ. ನೀನು ಕಿಸ್ತು ಆ ಆ ಶಾಲೆ ಕಲಿಸ್ತೀನಿ ಅಲ್ಲಿ. ಈಗ ನೋಡಕ್ಕೆ ಶಾಲೆ ಕಲೀಲಿಲ್ಲ, ಪುರ್ರ್ ಅಂತ ಹಾಕೊಂತ ಹೋಗ್ಬಿಟ್ಲು.
ಥೂ ನಿನ್ನ ಬಾಯ ಕಸ ಹಾಕ್ಲಿ. ಮಗಳು ಹಿಂಗತಿ ಹೊಂಟಾಳ ಅಂದ್ರ ಏನು ಎತ್ತ ಅಂತೇಳಿ ಅಣ್ಣಕೈನ ಬಾಯಾಗೇನ ಮುಳ್ಳು ಮುರಿದಿತ್ತನ? ಆ ಮುಳ್ಳು ಬರದಿತ್ತ? ಆಕಿ ಟಾಟಾ ಮಾಡಿಲ್ಲ ಅಂತ ಇವನು ಟಾಟಾ ಮಾಡಿ ಬಂದ ನೀವ.
ಆಕೆ ಓದೋಕ ಅನ್ನೋದು ನನಗೇನು ಗೊತ್ತ? ಗೊತ್ತಿತ್ತಂದ್ರೆ ಹಾಕೊಂಡ್ ಬರ್ತಿದ್ದೆ ಬಡದು.
ಅಯ್ಯೋ ದೇವ್ರ, ಇಂಥ ಬೇಜವಾಬ್ದಾರಿ ಅಪ್ಪ, ನಿನಗಂಕ ಕುಡಿಯೋದು ಬಿಟ್ಟು ಏನೇನು ಗೊತ್ತಿಲ್ಲಲ್ಲ ದೇವ್ರ. ನಾ ಎಲ್ಲಿ ಹೋಗೇನಿ ಜಜ್ಕೋಲಿ? ಆ ಊರಾಗ ನನ್ನ ಮಾನ ಮರ್ಯಾದೆ ಒಟ್ಟು ಹೋತಲ್ಲೇ ಅವ್ವ ಲಕ್ಷ್ಮಿ, ನನ್ನ ಮರ್ಯಾದೆ ಕಳೆದು ಹೋಗ್ಬಿಟ್ಟೆಲ್ಲೇ. ಯಾವ ಸಮಾಧಾನ ಮಾಡ್ಕೊ. ಹ್ಮ್ ಯಾಕಂದ್ರೆ ಈಗ ಮಂದಿ ಬನ್ನಿ ಕೊಡಕ್ ಬರ್ತಾರ, ಮತ್ತೆ ಏನಾತು ಎಂತ ಆತು ಅಂತಂತಾರ. ನೀನು ಒಳಗ್ ನಡಿ, ಸಮಾಧಾನ ಮಾಡ್ಕೊ. ಹಾ ನಾ ಇವಂಗ ಫೋನ್ ಹಚ್ಚಿ ಆತನ, ಎಲ್ಲಿ ಹೋಗಂಗಿಲ್ಲ ಸುಮ್ಮನೆ ಆಕಿ.